ಇದಕ್ಕೆ ನಾವು ಪ್ರೀ history ಅಂತ ಏನಕ್ಕೆ ಕರಿತೀವಿ ಅಂತ ಹೇಳಿದ್ರೆ, ನಾನೇ ಹೇಳಿದ್ವಿ, ನಾವು ನೆನ್ನೆ ಡಿಸ್ಕಸ್ ಮಾಡಿದ್ವಿ, history ಅಂದ್ರೆ ಏನು ಅಂತ ನೋಡ್ಕೊಂಡ್ವಿ ನಾವು. ಏನು history ಅಂತ ಹೇಳಿದ್ರೆ ಹ್ಮ್ recorded recorded events of past ಅಲ್ಲ. ಅಂದ್ರೆ ಎಲ್ಲಿಂದ ರೆಕಾರ್ಡ್ ಬರೆಯೋದು ಸ್ಟಾರ್ಟ್ ಮಾಡ್ಕೊಳ್ತೀವಿ ನಾವು, ಅಲ್ಲಿಂದ ಎಲ್ಲಿಗೆ ರೆಕಾರ್ಡೆಡ್ ಸೋರ್ಸಸ್ ಸಿಗುತ್ತೆ ಅಲ್ಲಿಂದ history ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲಿ ರೆಕಾರ್ಡೆಡ್ ಸೋರ್ಸಸ್ ಇಲ್ಲ ಅದಕ್ಕೆ ನಾವು ಪ್ರೀ history ಅಂತ ಕರಿಬಹುದು. ನಾವು history ಬರೆಯೋದು ಬರೀಬಹುದು ಅಂತ ಅಂದ್ಕೊಂಡಾಗ್ಲಿಂದ history ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಏನ್ ಮಾಡ್ತಿದ್ವಿ ಅಂತ ಕೂಡ ಗೊತ್ತಿರೋದಿಲ್ಲ. ಅದನ್ನ ನಾವು ಜನರಲ್ ಆಗಿ ಪ್ರೀ history ಅಂತ ಕ್ಲಾಸಿಫೈ ಮಾಡ್ಬೋದು. ಈ ಪ್ರೀ history ನ ನಾವು ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ತೀವಿ. ಪ್ರೀ history ನ ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ತೀವಿ. ಒಂದು ಸ್ಟೋನ್ ಏಜ್ ಅಂತ ಮಾಡ್ತೀವಿ, ಇನ್ನೊಂದು ಕಡೆಗೆ ಮೆಟಲ್ ಏಜ್ ಮಾಡ್ತೀವಿ. ಈ ಪ್ರೀ history ಯಲ್ಲಿ generally we study the history of humans. Human evolution ನ ಬಗ್ಗೆ ನಾವು ಸ್ಟಡಿ ಮಾಡೋದನ್ನ ನೋಡಬಹುದು. ಯಾವ್ದ್ರಲ್ಲಿ? ಪ್ರೀ history ಯಲ್ಲಿ. ಆ ಹ್ಯೂಮನ್ ಎವಲ್ಯೂಷನ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಆಗೋದು his ability to use the tools. Tools ನ ಯೂಸ್ ಮಾಡುವಂತ ಕೇಪಬಿಲಿಟಿಯಿಂದ ಕೇಪಬಿಲಿಟಿ ಮೇಲ್ಗಡೆಗೆ ನಾವು ಅದನ್ನ ಸ್ಟೋನ್ ಏಜ್ ಅಂತ ಕ್ಲಾಸಿಫೈ ಮಾಡ್ಕೋಬಹುದು, ಮೆಟಲ್ ಏಜ್ ಅಂತ ಕ್ಲಾಸಿಫೈ ಮಾಡಬಹುದು. ಸ್ಟೋನ್ ಏಜ್ ಅಂತ ಹೇಳಿದ್ರೆ predominantly we were using stone tools. Metal age ಅಂತ ಹೇಳಿದ್ರೆ we were using metal tools. Simple. So ಆ ಒಂದು ಕ್ರೈಟೀರಿಯಾನ ಇಟ್ಕೊಂಡು ನಾವು ಸ್ಟೋನ್ ಏಜ್ ಮತ್ತೆ ಮೆಟಲ್ ಏಜ್ ಅಂತ ಕ್ಲಾಸಿಫೈ ಮಾಡ್ಕೋಬಹುದು. ಜೊತೆಗೆ ನಾನು ನಿಮ್ಗೆ ನಿನ್ನೆನೆ ಹೇಳಿದೆ, history ನ ಕೇಕ್ ಕಟ್ ಮಾಡ್ದಂಗೆ ಇದಿಷ್ಟು ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇದು ಹೀಗೆ ಮುಗಿಯುತ್ತೆ ಅಂತ ಕೇಕ್ ಕಟ್ ಮಾಡ್ದಂಗೆ ಹೇಳೋದಕ್ಕಾಗೋದಿಲ್ಲ. ಅದೇ ಥರದಲ್ಲಿ ಸ್ಟೋನ್ ಏಜ್ ಮತ್ತೆ ಮೆಟಲ್ ಏಜ್ ಕೂಡ ಹಾಗೇನೆ. ಒಂದ್ ಕಡೆ ನಾರ್ದರ್ನ್ ಸೈಡ್ ಆಫ್ india ದಲ್ಲಿ ಮೆಟಲ್ ಏಜ್ ಸ್ಟಾರ್ಟ್ ಆಗಿದ್ರೆ ಇನ್ನ ಸದರ್ನ್ ಸೈಡ್ ಆಫ್ india ದಲ್ಲಿ ಸ್ಟೋನ್ ಏಜ್ ಇದ್ದಿದ್ದನ್ನ ನಾವು ನೋಡ್ಬೋದು. ಮತ್ತೆ ಸ್ಟೋನ್ ಏಜ್ ನ ಕೆಳಗಡೆಗೂ ಕೂಡ ಮೂರ್ ತರದ ಸ್ಟೋನ್ ಏಜ್ ನೋಡ್ತೀವಿ ನಾವು. ಪೇಲಿಯೋಲಿಥಿಕ್ ನೋಡ್ತೀವಿ, ಮೆಸೋಲಿಥಿಕ್ ನೋಡ್ತೀವಿ, ನಿಯೋಲಿಥಿಕ್ ನೋಡ್ತೀವಿ. ಒಂದ್ ಕಡೆ ಪೇಲಿಯೋಲಿಥಿಕ್ ಇದ್ರೆ ಆಲ್ರೆಡಿ ಇನ್ನೊಂದ್ ಕಡೆಗೆ ಮೆಸೋಲಿಥಿಕ್ ಹೊಟ್ಟೋಗ್ಬಿಟ್ಟಿರ್ತಾರೆ. ಒಂದ್ ಕಡೆಗೆ ನಿಯೋಲಿಥಿಕ್ ಅಲ್ಲಿ ಇದ್ರೆ ಇನ್ನಾನು ಕೆಲವು ಕಡೆಗೆ ಪೇಲಿಯೋಲಿಥಿಕ್ ಏಜ್ ನಲ್ಲಿ ಇದ್ದಿದ್ದನ್ನ ನಾವು ನೋಡ್ತೀವಿ. ಸೊ ಸ್ಟೋನ್ ಏಜ್ ಏನ್ ನೋಡ್ತೀವಿ ನಾವು, ಅಥವಾ ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಏನ್ ನೋಡ್ತೀವಿ, it was not uniform throughout India. ಒಂದು ಜಾಗದಲ್ಲಿ ಪೇಲಿಯೋಲಿಥಿಕ್ ಇದ್ರೆ ಅದೇ ಅದೇ ಟೈಮ್ ಪೀರಿಯಡ್ ಅಲ್ಲಿ ಇನ್ನೊಂದು ಜಾಗದಲ್ಲಿ ನಿಯೋಲಿಥಿಕ್ ಇದನ್ನ ನೋಡ್ಬೋದು. ಅದೇ ಜಾಗದಲ್ಲಿ ಮತ್ತೊಂದು ಕಡೆಯಲ್ಲಿ ಮೆಟಲ್ ಏಜ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ದನ್ನ ನಾವು ನೋಡ್ತೀವಿ. ಸೊ ಸ್ಟೋನ್ ಏಜ್ ಅಂತ ಬಂದ್ರೆ, the pre history ಅಂತ ಬಂದ್ರೆ, ಆ ಪ್ರೀ history ಯೂನಿಫಾರ್ಮ್ ಆಗಿ ಇಲ್ಲಿಂದ ಸ್ಟಾರ್ಟ್ ಆಯ್ತು, ಇಲ್ಲಿಗೆ ಎಂಡ್ ಆಯ್ತು, ಇಲ್ಲಿ ಸ್ಟಾರ್ಟ್ ಆಗುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಕ್ ಕಟ್ ಮಾಡ್ದಂಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಜನರಲ್ ಆಗಿ ಒಂದು ಟೈಮ್ ಪೀರಿಯಡ್ ನ ನಾವು ಅಬ್ಸರ್ವ್ ಮಾಡ್ಬೋದು, ಸ್ಟೋನ್ ಏಜ್ ಎಲ್ಲಿಂದ ಸ್ಟಾರ್ಟ್ ಆಯ್ತು, ಮೆಟಲ್ ಏಜ್ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಹೇಳಿ.
ಸೊ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಸ್ಟೋನ್ ಏಜ್ ಬಗ್ಗೆ ಒಂದು ಎವಿಡೆನ್ಸ್ ಸಿಗೋದು ಎಲ್ಲಿ ಅಂತ ಹೇಳಿದ್ರೆ, ರಾಬರ್ಟ್ ಬ್ರೂಸ್ ಫೂಟ್ ಅಂತ ಹೇಳಿ ಒಬ್ಬ ಬ್ರಿಟಿಷ್ ಜಿಯಾಲಜಿಸ್ಟ್ ಇರ್ತಾನೆ. ಈ ಬ್ರಿಟಿಷ್ ಜಿಯಾಲಜಿಸ್ಟ್ ಏನ್ ಮಾಡ್ತಿರ್ತಾನೆ, he was surveying around Madras. ಈ ಮಡ್ರಾಸ್ನ ಸುತ್ತಮುತ್ತ ಸರ್ವೆ ಮಾಡ್ತಿರ್ತಾನೆ. He was geologist. So ಏನ್ ಮಿನರಲ್ಸ್ ಇದೆ, ಏನಿದೆ ಏನಿದೆ ಅಂತ ಚೆಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅವನಿಗೆ ಏನಾಗುತ್ತೆ, ಎಲ್ಲೂ ನೋಡದೇ ಇರುವಂತ ಚಿಪ್ ಮಾಡಿರುವಂತ ಸ್ಟೋನ್ಸ್ಗಳು ಸಿಗುತ್ತೆ, ತುಂಬಾ ಫೈನ್ ಆಗಿ ಕ್ರಾಫ್ಟ್ ಮಾಡಿರುವಂತಹ ಸ್ಟೋನ್ ಟೂಲ್ಸ್ಗಳು ಸಿಗುತ್ತೆ. ಅವಾಗ ಅವನೇನಾಗ್ತಾನೆ, ರಾಬರ್ಟ್ ರಾಬರ್ಟ್ ಬ್ರೂಸ್ ಫೂಟ್ ಏನಾಗ್ತಾನೆ, ಜಿಯಾಲಜಿಸ್ಟ್ ಬಿಟ್ಟು ಆರ್ಕಿಯಾಲಜಿಸ್ಟ್ ಆಗೋದನ್ನ ನೋಡ್ತೀವಿ. ಅವನು ಫಸ್ಟ್ ಟೈಮು ಎವಿಡೆನ್ಸ್ ನ ತಂದು ಕೊಡ್ತಾನೆ ಪೊಲ್ಲಾವರಂ ಹತ್ರ, ಮದ್ರಾಸ್ ಹತ್ರ, ಅಂದ್ರೆ ಇವತ್ತಿನ ಕಂಟೆಂಪ್ರರಿ ಚೆನ್ನೈಯಲ್ಲಿ, ಚೆನ್ನೈನ ಹತ್ರ ಪೊಲ್ಲಾವರಂ ಅಂತ ಒಂದು ಪ್ಲೇಸ್ ಬರುತ್ತೆ. ಆ ಪೊಲ್ಲಾವರಂನಲ್ಲಿ we got the first evidence of stone age in India. ಅದಾದ್ಮೇಲ್ಗಡೆಗೆ ಸುಮಾರು ಈವೆಂಟ್ಸ್ಗಳು ನಡೆಯುತ್ತೆ, ಅದಾದ್ಮೇಲ್ಗಡೆಗೆ ಸುಮಾರು ಡಿಸ್ಕವರೀಸ್ಗಳು ನಡೆಯುತ್ತೆ. ಸೊ ಇಂಡಿಯಾದಲ್ಲಿ ಪ್ರೀ ಹಿಸ್ಟಾರಿಕ್ ಏಜ್ನ almost we can push it back to one lakh years one lakh years before ಅಂತ ನಾವು ಹೇಳ್ಬೋದು. ಸೊ ಸುಮಾರು ಎವಿಡೆನ್ಸ್ಗಳು ಸಿಗ್ತಾ ಹೋಗುತ್ತೆ, ಸುಮಾರು ಹೊಸ ಹೊಸ ಎವಿಡೆನ್ಸ್ಗಳು ಸಿಗ್ತಾ ಹೋದಂಗೆ ಹೊಸ ಇನ್ಫಾರ್ಮೇಶನ್ಸ್ಗಳು ಇನಾಗ್ರೇಟ್ ಆಗೋದನ್ನ ನಾವು ನೋಡ್ತೀವಿ. ಸೊ ಪ್ರೀ history ಅಂತ ಹೇಳಿದ್ರೆ ನೆನ್ನೆ ನೋಡಿದ್ವಿ ನಾವು. history ಅಂತ ಬಂದ್ರೆ history ಆಫ್ ಹ್ಯೂಮನ್ ಬೀಯಿಂಗ್ಸ್ ಅಂತ ನೋಡಿದ್ವಿ, history ಆಫ್ ಸಿಗ್ನಿಫಿಕೆಂಟ್ ಇಂಡಿವಿಜುವಲ್ಸ್ ಅಂತ ನೋಡಿದ್ವಿ, ಅಥವಾ history ಆಫ್ ಹ್ಯೂಮನ್ ಬೀಯಿಂಗ್ಸ್ ಅಂತ ನೋಡಿದ್ವಿ ನಾವು. history ಅಂತ ಹೇಳಿದ್ರೆ ಮನುಷ್ಯನಿಗೆ ಸಂಬಂಧಪಟ್ಟಿರುವಂತಹ ಈವೆಂಟ್ ಅಂತ ನಾವು ಹೇಳ್ಬೋದು. ಸೊ ಹಾಗಾಗಿ ಪ್ರೀ history ಎಲ್ಲಿಂದ ಶುರುವಾಗುತ್ತೆ ಅಂತ ಕೇಳಿದ್ರೆ, pre history almost four thousand six hundred million years ಇಂದ ಶುರು ಆಗೋದನ್ನ ನಾವು ನೋಡ್ತೀವಿ. ಅದ್ರ ನಮಗೆ ಯಾವಾಗ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ, ಅದಕ್ಕಿಂತ ಹಿಂದೆ ಹೋಗ್ತಾ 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 ಅರ್ತ್ ಫಾರ್ಮೇಶನ್ ಆಗೋ ತನಕನೂ ಕೂಡ ನಮಗೆ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಆದ್ರೆ ಅದು ಜಿಯಾಲಜಿಕಲ್ history ಆಗ್ಬಿಡುತ್ತೆ. ನಮಗೆ ಬೇಕಾಗಿರೋದು ಹ್ಯೂಮನ್ history. ಜಿಯಾಲಜಿಕಲ್ history ಬಗ್ಗೆ ನೀವು ಜಿಯೋಗ್ರಫಿಲಿ ನೋಡ್ಕೊಳ್ತೀರಾ ಅಲ್ವಾ, ಯಾವ ತರ ಅರ್ತ್ ಫಾರ್ಮೇಶನ್ ಆಯ್ತು, ಯಾವ ತರ ಯಾವ ತರ ಸೋಲಾರ್ ಸಿಸ್ಟಮ್ ಫಾರ್ಮೇಶನ್ ಆಯ್ತು, ಅದೆಲ್ಲದ್ರ ಬಗ್ಗೆನೂ ಕೂಡ ನೀವು ಜಿಯೋಗ್ರಫಿಲಿ ನೋಡ್ಕೊಳ್ತೀರಾ. So we are not looking into geological history, we are looking into human history. So human history start ಆಯ್ತು ಅಂತ ಹೇಳಿದ್ರೆ ಫಸ್ಟ್ ಹ್ಯೂಮನ್ ಯಾರು ಅಂತ ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ ಮನುಷ್ಯ ಯಾರು ಅಂತ ಹೇಳಿದ್ರೆ ಫಸ್ಟ್ ಹ್ಯೂಮನ್ ನಾವು ಹೋಮೋ ಹಿಬಿಲಿಸ್ ಅಂತ ಕರಿತೀವಿ. ಈ ಹೋಮೋ ಹಿಬಿಲಿಸ್ನ ನಾವು ಫಸ್ಟ್ ಹ್ಯೂಮನ್ ಅಂತ ಕರಿತೀವಿ. ಏನಕ್ಕೆ ಫಸ್ಟ್ ಹ್ಯೂಮನ್ ಆಗ್ತಾನೆ? ಏನಕ್ಕೆ ಅಂದ್ರೆ his ability to use tools. He was very good in using tools. ಅವನೇನ್ ಮಾಡ್ತಾನೆ, ಫಸ್ಟ್ ಟೈಮ್ ಬೇರೆ ಯಾವುದೇ ಮ್ಯಾಮಲ್ಸ್ಗಳಲ್ಲಿ ನೋಡೋದಿಲ್ಲ, ಬೇರೆ ಯಾವುದೇ ಅನಿಮಲ್ಸ್ಗಳು ನೋಡೋದಿಲ್ಲ, ನಾವು ಟೂಲ್ಸ್ ನ ಯೂಸ್ ಮಾಡ್ಕೊಳ್ಳುವಂಥದ್ದು. ಮನುಷ್ಯ ಈ ಹೋಮೋ ಹಿಬಿಲಿಸ್ ಅನ್ನುವಂಥ ಒಬ್ಬ ಫಸ್ಟ್ ಮ್ಯಾನ್ ಏನ್ ಮಾಡ್ತಾನೆ, ಟೂಲ್ಸ್ ನ ಯೂಸ್ ಮಾಡ್ಕೊಳ್ತಾನೆ. Because he was using tools, ಅವನನ್ನ ನಾವು ಫಸ್ಟ್ ಹ್ಯೂಮನ್ ಅಂತ ಕರಿತೀವಿ, ಹೋಮೋ ಹಿಬಿಲಿಸ್. ಈ ಹೋಮೋ ಹಿಬಿಲಿಸ್ ನ ಇವಲ್ಯೂಷನ್ ಆಗಿದ್ದು ಈಸ್ಟ್ ಮತ್ತೆ ಸೌತ್ ಆಫ್ರಿಕಾದಲ್ಲಿ almost twenty lakh years ago ಅಂತ ಹೇಳ್ಬೋದು ನಾವು ಹೋಮೋ ಹಿಬಿಲಿಸ್ ನ ಇವಲ್ಯೂಷನ್ ಆಗಿರುವಂತದ್ದು. ಅದಾದ್ಮೇಲ್ಗಡೆಗೆ ಹೋಮೋ ಇರೆಕ್ಟಸ್ ನೋಡ್ತೀವಿ.
ನಿಮ್ಗೆ ಹೋಮೋ ಹಿಬಿಲಿಸ್ ಮಾಡ್ಬೇಕಾದ್ರೆ ಒಂದು ಪಾಯಿಂಟ್ ಹೇಳ್ಬೇಕು. ಹೋಮೋ ಹಿಬಿಲಿಸ್ ನಲ್ಲಿ ಏನಕ್ಕೆ ಟೂಲ್ಸ್ ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ ಅಂತ ಹೇಳಿದ್ರೆ ಒಂದು ಸ್ಪೆಷಲ್ ಆರ್ಗನ್ ಡೆವಲಪ್ಮೆಂಟ್ ಆಯ್ತು. ನಿಮ್ಗೆ ಯಾವುದೇ ಟೂಲ್ಸ್ ನ ಯೂಸ್ ಮಾಡ್ಬೇಕಂತ ಹೇಳಿದ್ರು ಕೂಡ you need that organ. ನೀವು ಆಕ್ಸ್ ನ ಯೂಸ್ ಮಾಡ್ಬೇಕಾ, ಆ ಒಂದು ಆರ್ಗನ್ ಬೇಕು ನಿಮ್ಗೆ. ನೀವು ಸ್ಟೋನ್ ನ ಎಸಿಬೇಕಾ, ಕಲ್ಲು ಎಸಿಬೇಕಾ, ಅದನ್ನ ನೀವು ಆ ಆರ್ಗನ್ ಬೇಕಾಗುತ್ತೆ ನಿಮ್ಗೆ. ನೀವು ಬರಿಬೇಕಾ, ನೀವು ಊಟ ಮಾಡ್ಬೇಕಾ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೊಬೈಲ್ ನಲ್ಲಿ ಡೂಮ್ ಸ್ಕ್ರೋಲ್ ಮಾಡ್ಬೇಕಾ, ಅದಕ್ಕೂ ಕೂಡ ನಿಮ್ಗೆ ಆ ಒಂದು ಆರ್ಗನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ ಆ ಒಂದು ಆರ್ಗನ್ ಇಂಪಾರ್ಟೆಂಟ್ ಆಯ್ತು, ಯಾವಾಗ ಆ ಒಂದು ಆರ್ಗನ್ ಇವಾಲ್ವ್ ಆಯ್ತು, ಅಲ್ಲಿಗೆ ನಾವು ಟೂಲ್ಸ್ ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಆರ್ಗನ್ ನಾವು ಥಂಬ್ ಅಂತ ಕರಿತೀವಿ. ಯಾವಾಗ ಥಂಬ್ ಇವಾಲ್ವ್ ಆಯ್ತು ಮನುಷ್ಯನಲ್ಲಿ, ಥಂಬ್ ಇವಾಲ್ವ್ ಆಗ್ತಾ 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 ನೀವೇನೇ ನೀವು ನೋಡ್ರಿ ಆಕ್ಚುಲಿ ಅಬ್ಸರ್ವ್ ಮಾಡಿ, ಈ ಬೆರಳು ಇಲ್ದಂಗೆ ನೀವು ಯಾವುದೇ ಟೂಲ್ಸ್ ನ ಯೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಈ ಬೆರಳು ಇಲ್ದಂಗೆ ಕೊಡ್ಲಿ ಯೂಸ್ ಮಾಡೋದಕ್ಕಾಗತ್ತಾ? ಇಲ್ಲ. ಕಲ್ಲು ಹಿಡ್ಕೊಳ್ಳೋದಕ್ಕಾಗತ್ತಾ? ಇಲ್ಲ. ನೀವು ಗಾಡಿ ಓಡಿಸೋದಕ್ಕಾಗತ್ತಾ? ಇಲ್ಲ. ಬರೆಯೋದಕ್ಕಾಗತ್ತಾ? ಊಟ ಮಾಡೋದಕ್ಕಾಗತ್ತಾ? ಸರ್ ಸ್ಪೂನ್ ಹಿಡ್ಕೊಂಡ್ ಮಾಡ್ತೀನಿ, ಅದು ಓಕೆ ಇವಾಗ ಬಂದಿದೆ ಸ್ಪೂನ್. ಅದಕ್ಕಿಂತ ಮುಂಚೆ ಊಟ ಮಾಡೋದಕ್ಕಾಗತ್ತಾ? ಇಲ್ಲ. ಮೊಬೈಲ್ ಯೂಸ್ ಮಾಡೋದಕ್ಕಾಗತ್ತಾ? ಥಮ್ಸ್ ಅಪ್ ಕುಡಿಯೋದಕ್ಕಾಗತ್ತಾ? ಇಲ್ಲ. ಸೊ ಥಂಬ್ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಟೂಲ್ಸ್ ನ ಕೂಡ ನಾವು ಯೂಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ. So why we classify Homo habilis as first man ಅಂತ ಹೇಳಿದ್ರೆ because of his ability to use tools. Why he got the ability to use tools ಏನಕ್ಕೆ ಅಂತ ಹೇಳಿದ್ರೆ because thumb evolve ಆಯ್ತು. ಆ ಒಂದು ಆರ್ಗನ್ ಇವಾಲ್ವ್ ಆಗಿದ್ರಿಂದ ಏನಾಯ್ತು, ನಾವು ಮಂಗದಿಂದ ಮನುಷ್ಯ ಆಗೋದಕ್ಕೆ ಸ್ಟಾರ್ಟ್ ಮಾಡಿ. ನೀವು ಸಾಮಾನ್ಯ ಅಬ್ಸರ್ವ್ ಮಾಡಿ, ಮಂಗಗಳಿಗೆ ಎಲ್ಲಾ ಬೆರಳುಗಳು ಉದ್ದದಕ್ಕೆ ಒಂದೇ ಹೈಟ್ ನಲ್ಲಿ, ಒಂದೇ ಲೆಂತ್ ನಲ್ಲಿ ಇರುತ್ತೆ. ಈ ಥಂಬ್ ಯಾವಾಗ ಇವಾಲ್ವ್ ಆಯ್ತು ಅಲ್ಲಿಂದ ನಾವು ಟೂಲ್ಸ್ ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ. ಆ ಟೂಲ್ಸ್ ನ ಯೂಸ್ ಮಾಡ್ಕೊಂಡಿಲ್ಲ, ನೋಡ್ಕೋಬೇಡಿ, ಇವಾಗ ಇವಾಲ್ವ್ ಆಗಿ ಹೋಗ್ಬಿಟ್ಟಿದೆ. ಆ ಟೂಲ್ಸ್ ನ ಯಾವಾಗ ಯೂಸ್ ಮಾಡ್ಕೊಳ್ತೀವಿ ನಾವು, ಆ ಟೂಲ್ಸ್ ನ ಯೂಸ್ ಮಾಡ್ಕೊಂಡು we started consuming more food. ಯಾವಾಗ ಜಾಸ್ತಿ ಮೀಟ್ ನ ಕನ್ಸ್ಯೂಮ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀವಿ, ಅವಾಗ ಏನಾಗುತ್ತೆ, ಬ್ರೈನ್ ನಲ್ಲಿ ಪ್ರೋಟೀನ್ ಜಾಸ್ತಿ ಅಕ್ಯುಮುಲೇಟ್ ಮಾಡ್ಕೊಳ್ತೀವಿ ಬಾಡಿಯಲ್ಲಿ. ನಾವು ಪ್ರೋಟೀನ್ ಅಕ್ಯುಮುಲೇಟ್ ಮಾಡ್ಕೊಳ್ತಾ ಬ್ರೈನ್ ಸೈಜ್ ಜಾಸ್ತಿ ಆಗ್ತಾ ಹೋಗುತ್ತೆ. ಬ್ರೈನ್ ಸೈಜ್ ಜಾಸ್ತಿ ಆಗ್ತಾ ಹೋದಂಗೆ ನಾವು ಮನುಷ್ಯರಾಗೋದನ್ನ ನಾವು ನೋಡ್ತೀವಿ. ಹೋಮೋಸೆಪಿಯನ್ಸ್ ಇವಾಲ್ವ್ ಆಗೋದನ್ನ ನಾವು ನೋಡ್ತೀವಿ. ಅಂದ್ರೆ ಒಂದು ಹೆಬ್ಬೆರಳು ಮನುಷ್ಯನಿಗೆ ಒಂದು ಹೆಬ್ಬೆರಳು ಇವಾಲ್ವ್ ಆಗಿದ್ರಿಂದ ಇವತ್ತು ನಾವು ಈ ಬಿಲ್ಡಿಂಗ್ ನ ಕಟ್ಕೊಂಡಿರೋದನ್ನ ನಾವು ನೋಡ್ಬೋದು. ಪ್ರಾಬಬ್ಲಿ ಆ ಒಂದು ಥಂಬ್ ಇವಾಲ್ವ್ ಆಗಿಲ್ಲದೆ ಇದ್ದಿದ್ರೆ ನಾವು ಕೂಡ ಆರಾಮಾಗಿ ಕಾಡಲ್ಲಿ U P S C K P S C exam ಅಂತ ತಲೆ ಕೆಡಿಸ್ಕೊಳ್ದಲ್ಲೇ ಆರಾಮಾಗಿ ಇದ್ದಿರ್ಬೋದೇನೋ. ಇರ್ಲಿ, ಅದಾದ ಮೇಲ್ಗಡೆಗೆ ಆದ್ರೆ ಈ ಹೋಮೋ ಹಿಬಿಲಿಸ್ ಬಹಳ ಭಯಸ್ಥಾಗಿದ್ದ, ತುಂಬಾ ಭಯ ಪಡೋನ್ ಪಾಪ. He was not travelling longer he was not travelling for longer distances. ಸುಮಾರು ದೂರಗಳನ್ನು ಹೋಗ್ತಾ ಇರ್ಲಿಲ್ಲ, ಬರೀ ಅವನ ಸರೌಂಡಿಂಗ್ ರೀಜನ್ ಏನಿದೆ ಅಲ್ಲಿ ಮಾತ್ರ ತಿರುಗಾಡ್ಕೊಂಡಿರ್ತಾ ಇದ್ದ. ಏನಕ್ಕೆ ಅಂದ್ರೆ ಇನ್ನ ಅವನ ಬಾಡಿ ಸ್ಟ್ರಕ್ಚರ್ ಏನಿತ್ತು ಆ ಬಾಡಿ ಸ್ಟ್ರಕ್ಚರ್ ಪರ್ಮಿಟ್ ಮಾಡ್ತಾ ಇರಲಿಲ್ಲ ಟು ಟ್ರಾವೆಲ್ ಲಾಂಗರ್ ಡಿಸ್ಟೆನ್ಸಸ್. ಆಮೇಲೆ ಇನ್ನೊಬ್ಬ ಮನುಷ್ಯ ಬರ್ತಾನೆ, ಅವನಿಗೆ ನಾವು ಹೋಮೋ ಇರೆಕ್ಟಸ್ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಅಷ್ಟು ಕ್ಲಿಯರ್ ಆಗಿಲ್ಲ ಅನ್ಕೊಂತೀನಿ, ತಂಬು ಕಾಣ್ತಿಲ್ಲ ನಿಮ್ಗೆ. ಅದ್ರ ನಿಮ್ ಕೈಯಲ್ಲಿ ಎಲ್ಲರಿಗೂ ತಂಬಿದೆ ಅಲ್ವಾ, ಅದೇ ತರದ ತಂಬು ಇಲ್ಲೂ ಕೂಡ ಇರೋದನ್ನ ನೋಡ್ತೀವಿ ನಾವು. ಅದಾದ್ಮೇಲ್ಗಡೆಗೆ ಹೋಮೋ ಇರೆಕ್ಟಸ್ ನೋಡ್ತೀವಿ ನಾವು. ಹೋಮೋ ಇರೆಕ್ಟಸ್ ಏನಕ್ಕೆ ಇಂಪಾರ್ಟೆಂಟ್ ಆಗ್ತಾನೆ ಅಂತಂದ್ರೆ, he started travelling. ಸುಮಾರು ದೂರ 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 ಟ್ರಾವೆಲ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ ಅವನು. ಸೊ ಹಾಗಾಗಿ ಹ್ಯೂಮನ್ ಪಾಪ್ಯುಲೇಷನ್ ಏನಿತ್ತು ಅಥವಾ ಹ್ಯೂಮನ್ಸ್ ಅಂತ ಏನ್ ಕರಿಬೋದು, ನಮ್ಮ ಸ್ಪೀಶೀಸ್ ಏನಿತ್ತು, which was limited only to Africa, ನಿಧಾನಕ್ಕೆ ಆಫ್ರಿಕಾ ಬಿಟ್ಟು ಬೇರೆ ಕಡೆಗೆ ಸ್ಪ್ರೆಡ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು because of homo erectus. ಯಾವಾಗ? ಇದು ಕೂಡ almost two lakh years before ಇಂದ ಅಲ್ವಾ, ಸಾರಿ ಹತ್ತು ಲಕ್ಷ ವರ್ಷ ಮುಂಚೆಯಿಂದ, ಸೊ ಟೂ ಲ್ಯಾಕ್ ಅಂತೀನಿ, almost eighteen lakh years before ಇಂದ ಏನಾಯ್ತು, ಹೋಮೋ ಇರೆಕ್ಟಸ್ ಇವಾಲ್ವ್ ಆದ. ಆ ಹೋಮೋ ಇರೆಕ್ಟಸ್ ಬೇರೆ ಎಲ್ಲಾ ಕಡೆನೂ ಕೂಡ ಟ್ರಾವೆಲ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ, ಸುಮಾರು ದೂರ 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 ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಇದೇ ಟೈಮ್ ಪೀರಿಯಡ್ ನಲ್ಲಿ ಒಂದು ಕ್ರೂಡ್ ಆಗಿರುವಂತಹ ಒಂದು ಆರ್ಗನೈಸೇಷನ್ ಅನ್ನ ಸೆಟಪ್ ಮಾಡ್ಕೊಳ್ತೀವಿ ಆಸ್ ಹ್ಯೂಮನ್ಸ್. ಅದನ್ನ ನಾವು ಕ್ರೂಡ್ ಫಾರ್ಮ್ ಆಫ್ ಸೊಸೈಟಿ ಅಂತ ಕರಿಬಹುದು. So we started travelling in bands. ನಾವು ಒಬ್ಬೊಬ್ಬರೇ ತಿರುಗಾಡೋದಿಲ್ಲ, ಇವಾಗಲೂ ಅಷ್ಟೇ ಟೂರ್ ಹೋಗ್ಬೇಕು ಅಂದ್ರೆ ಫ್ರೆಂಡ್ಸ್ ಬರ್ಲಿ ಅಂತ ವೇಟ್ ಮಾಡ್ತೀವಿ ಅಲ್ವಾ. ಅವತ್ತಿನ ಮನುಷ್ಯನು ಕೂಡ ಹಾಗೆ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಯಾವ್ದೋ ನಾಲ್ಕು ಜನ ಜೊತೆಗೆ ಸೇರಿಸ್ಕೊಂಡು ಹೋಗೋಣ ಅನ್ನೋ ಅಂತ ಒಂದು ಮೈಂಡ್ ಸೆಟ್ ಮನುಷ್ಯರಿಗೆ ಇದ್ದೇ ಇರುತ್ತೆ. ಏನಕ್ಕೆ ತುಂಬಾ ಲಾಂಗರ್ ಡ್ಯೂರೇಷನ್ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರೆ, ಸಿಂಗಲ್ ಆಗಿ ಟ್ರಾವೆಲ್ ಮಾಡಿದ್ರೆ, ಸಣ್ಣ ಗ್ರೂಪ್ ಅಲ್ಲಿ ಟ್ರಾವೆಲ್ ಮಾಡಿದ್ರೆ ಏನಾಗುತ್ತೆ, ಅಷ್ಟೊಂದು ಸೇಫ್ಟಿ ಇರೋದಿಲ್ಲ. So he started travelling in bands. So ಯಾವಾಗ ಲಾರ್ಜ್ ಬ್ಯಾಂಡ್ಸ್ ನಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ, ಆ ಒಂದು ಟೈಮ್ ಪೀರಿಯಡ್ ನಲ್ಲಿ ಒಂದು ಕ್ರೂಡ್ ಆಗಿರುವಂತಹ ಒಂದು ಸೊಸೈಟಿನ ಎಸ್ಟಾಬ್ಲಿಷ್ ಸೊಸೈಟಿ ಫಾರ್ಮುಲೇಟ್ ಆಗೋದನ್ನ ನೋಡ್ತೀವಿ ನಾವು ಹೋಮೋ ಇರೆಕ್ಟಸ್ ನ ಟೈಮ್ ಪೀರಿಯಡ್ ನಲ್ಲಿ. ಅದಾದ್ಮೇಲೆ ನನಗೆ ಮತ್ತೆ ಫರ್ದರ್ ಎವಲ್ಯೂಷನ್ ಆದ್ಮೇಲೆ ಇವತ್ತೇನ್ ನೋಡ್ತೀವಲ್ವ ನಾವು ಹೋಮೋಸೇಪಿಯನ್ಸ್ ಅಂತ. ಸೇಪಿಯನ್ಸ್ ಅಂತ ಹೇಳಿದ್ರೆ ವೈಸ್ ಅಂತ ಹೇಳಿ, ಅಥವಾ ಸೆನ್ಸಿಬಲ್ ಅಂತ ಹೇಳಿ, ಅಥವಾ ಜುಡಿಷಿಯಸ್ ಅಂತ ಹೇಳಿ, ಯೋಚನೆ ಮಾಡುವಂತ ಕೇಪಬಿಲಿಟಿ. ನಮ್ಮನ್ನ ಪ್ರಾಣಿಯಿಂದ ಡಿಫ್ರೆನ್ಶಿಯೇಟ್ ಮಾಡೋದು three important three important items ಅಥವಾ ತ್ರೀ ಇಂಪಾರ್ಟೆಂಟ್ ಪಾಯಿಂಟ್ಸ್. ಒಂದು, our ability to use tools. ಬೇರೆ ಯಾವ ಅನಿಮಲ್ ಕೂಡ ಟೂಲ್ಸ್ ನ ಯೂಸ್ ಮಾಡ್ಕೊಳ್ಳೋದಿಲ್ಲ ಅನ್ಲೆಸ್ we teach them ಅಲ್ವಾ. ಈಗ ನೋಡ್ತೀರಾ ನೀವು ಒರಾಂಗುಟನ್ ಅಂತ ಒಂದು ಯಾವುದೋ ಸ್ಪೀಶೀಸ್ ಬರುತ್ತೆ, ಒರಂಗ್ ಮಂಗನ್ ಸ್ಪೀಶೀಸ್ ಬರುತ್ತೆ, ಅದಕ್ಕೆ ಕಂಪ್ಯೂಟರ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಇಲ್ಲ ಬಾಚ್ಕೊಳ್ಳೋದಕ್ಕೆ ಬಟ್ಟೆ ಹಾಕೊಳ್ಳೋದಕ್ಕೆ ಹೇಳ್ಕೊಟ್ಟ ಮೇಲೆ ಯೂಸ್ ಮಾಡ್ಕೊ ಹೇಳ್ಕೊಟ್ಟ ಮೇಲೆ ಅದು ಕಲಿತಿರೋದನ್ನ ನಾವು ನೋಡ್ತೀವಿ. ಅನ್ಲೆಸ್ we teach them, tools ನ ಯೂಸ್ ಮಾಡುವಂತ ಕೇಪಬಿಲಿಟಿ ಯಾರಿಗಿರೋದು? Only to humans. ಅದರ ಜೊತೆಗೆ ಯೋಚನೆ ಮಾಡುವಂತ ಕೇಪಬಿಲಿಟಿ ಯಾರಿಗಿದೆ? ನಮ್ಮನ್ನ ಮತ್ತೆ ಪ್ರಾಣಿಗಳನ್ನ ಮನುಷ್ಯನಿಂದ ಬೇರೆ ಮಾಡೋದು ಅದು. What differentiates man from animal is ability to think. ಅದಕ್ಕೇನೆ ನಾವು ಮನುಷ್ಯನನ್ನ ಹೋಮೋಸೇಪಿಯನ್ಸ್ ಅಂತ ಕರಿತೀವಿ. ಅದಕ್ಕೇನೆ ಫಸ್ಟ್ ಹ್ಯೂಮನ್ ಅನ್ನ ನಾವು ಹೋಮೋಸೇಪಿಯನ್ ಅಂತ ಕರಿಬಹುದು. ಈ ಹೋಮೋಸೇಪಿಯನ್ ಹೀಗೆ ಅವನು ಹಾಗೆ ಟ್ರಾವೆಲ್ ಮಾಡ್ತಿರ್ತಾನೆ, ಅವನು ಟೂಲ್ಸ್ ನ ಯೂಸ್ ಮಾಡ್ಕೊಳ್ತಿರ್ತಾನೆ. ಈ ಹೋಮೋಸೇಪಿಯನ್ ಏನ್ ನೋಡ್ತೀವಿ ನಾವು, ಈ ಹೋಮೋಸೇಪಿಯನ್ ಇವಾಲ್ವ್ ಆಗಿದ್ದು ಎರಡು ಲಕ್ಷ ವರ್ಷದ ಹಿಂದೆ.
ಇವನು ಕೂಡ ಟ್ರಾವೆಲ್. ಇದು ಕೂಡ ಎವಲ್ಯೂಷನ್ ಎಲ್ಲಾಗಿದ್ದು, ಈ ಎವಲ್ಯೂಷನ್ ಆಗಿದ್ದು ಕೂಡ ಸದರ್ನ್ ಮತ್ತೆ ಈಸ್ಟರ್ನ್ ಪಾರ್ಟ್ ಆಫ್ ಆಫ್ರಿಕಾದಲ್ಲೇ. ಅದಾದ ಮೇಲ್ಗಡೆಗೆ ಆ ಹೋಮೋಸೇಪಿಯನ್ಸ್ ಮತ್ತೆ ಇವಾಲ್ವ್ ಆಗ್ತಾನೆ. ಆ ಹೋಮೋಸೇಪಿಯನ್ ಹೋಮೋಸೇಪಿಯನ್ ಸೇಪಿಯನ್ಸ್ ಆಗೋದನ್ನ ನಾವು ನೋಡ್ತೀವಿ. ನಾನು ಹೇಳ್ದೆ three points distinguishes humans from animals ಅಂತ ಹೇಳಿ. ಒಂದು ಟೂಲ್ಸ್ ನ ಯೂಸ್ ಮಾಡುವಂತ ಕೇಪಬಿಲಿಟಿ, ಇನ್ನೊಂದು ಥಿಂಕ್ ಮಾಡುವಂತ ಕೇಪಬಿಲಿಟಿ, ಥರ್ಡ್ ಏನು ಅಂತ ಹೇಳಿದ್ರೆ ಲ್ಯಾಂಗ್ವೇಜ್, ಮಾತಾಡುವಂತ ಕೇಪಬಿಲಿಟಿ. ಸೊ ಇದು ಮೂರು ನಮ್ಮನ್ನ ಮತ್ತೆ ಪ್ರಾಣಿಗಳನ್ನ ಡಿಫ್ರೆನ್ ಡಿಫ್ರೆನ್ಶಿಯೇಟ್ ಮಾಡುತ್ತೆ. ನಾವು ಹೋಮೋಸೇಪಿಯನ್ಸ್ ಸೇಪಿಯನ್ಸ್ ಅಂತ ಏನಕ್ಕೆ ಕರಿತೀವಿ ಅಂತ ಹೇಳಿದ್ರೆ because of his ability to use a language. Vocal cords ನ ಯೂಸ್ ಮಾಡಿಕೊಂಡು ಹೊಸ ಥರದ ಕಮ್ಯುನಿಕೇಶನ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ತೀವಿ ನಾವು, ಅದಕ್ಕೆ ನಾವು ಲ್ಯಾಂಗ್ವೇಜ್ ಅಂತ ಕರಿತೀವಿ. ಸೊ ಈ ಲ್ಯಾಂಗ್ವೇಜ್ ಬಂದಿದ್ದು ಆ type of crude type of language ನೋಡೋದು ನಾವು before thirty five thousand years. So ಮೂವತ್ತೈದು ವರ್ಷಗಳಿಂದ ಈ ಕಡೆಗೆ ನಾವು ಇವಾಗ್ಲೂ ನೋಡ್ತೀರಾ ನೀವು, ಎಲ್ಲಾದ್ರೂ ಗಲಾಟೆ ಆಗ್ತದ್ರೆ ಏನ್ ಮಾಡ್ತೀವಿ ನಾವು ಫಸ್ಟು? ಅದು ಗಲಾಟೆ ಬಹಳ ಜೋರಾಗಿ ಕೂಗ್ಕೊಳ್ತೀವಿ, ಬೇರೆ ಬೇರೆ ವಿಚಿತ್ರ ಸೌಂಡಲ್ಲಿ ಕೂಗ್ಕೊಳ್ತೀವಿ ನಾವು. ಏನಕ್ಕೆ ಅಂದ್ರೆ ನಾವು ಮಾತಾಡೋದಕ್ಕೆ ಕಲ್ತಿದ್ದು ಬರೀ ಮೂವತ್ತೈದು ಸಾವಿರ ವರ್ಷ ಹಿಂದೆ, ಅದೇ ಕೂಗ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದು ಇಪ್ಪತ್ತು ಲಕ್ಷ ವರ್ಷ ಹಿಂದೆ. ನಾವು ಆಲ್ಮೋಸ್ಟ್ ಹದಿನೆಂಟು ಲಕ್ಷ ವರ್ಷ ಕೂಗಾಡ್ಕೊಂಡು ತಿರುಗಾಡ್ಕೊಂಡ್ಬಿಟ್ಟಿದೀವಿ, ಇವಾಗೇನೋ ಮಾತಾಡ್ತಾ ಇದೀವಿ ಅಷ್ಟೇ ಅಲ್ವಾ? ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ ಗಲಾಟೆ ಏನ್ ಮಾಡ್ತೀವಿ ನಾವು, ಫಸ್ಟ್ ಕಲ್ಲೆತ್ಕೊಂತೀವಿ ಅಲ್ವಾ? ಏನಕ್ಕೆ ಅಂದ್ರೆ ಎರಡು ಲಕ್ಷ ವರ್ಷ ನಾವು ಬರೀ ಕಲ್ ತೂರಾಡ್ಕೊಂಡೇ ಇದ್ವಿ, ಆಮೇಲೆ ಇತ್ತೀಚೆಗೆ ಬೇರೆ ಟೂಲ್ಸ್ ನ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಸೊ ಈ ತರ ಹೋಮೋಸೇಪಿಯನ್ನು ಇವಾಲ್ವ್ ಆಗ್ತಾ ಬಂದ ಅಂತ ನಾವು ಹೇಳ್ಬೋದು. ಈ ತರ ಸೌತ್ ಆಫ್ರಿಕಾದಲ್ಲಿ ಮತ್ತೆ ಸದರ್ನ್ ಪಾರ್ಟ್ ಆಫ್ ಆಫ್ರಿಕಾ ಮತ್ತೆ ಈಸ್ಟರ್ನ್ ಪಾರ್ಟ್ ಆಫ್ ಆಫ್ರಿಕಾದಲ್ಲಿ ಹ್ಯೂಮನ್ ಎವಲ್ಯೂಷನ್ ಆಯ್ತು ಅಂತ ನಾವು ಹೇಳ್ಬೋದು. ಈ ತರ ಇವಾಲ್ವ್ ಆಗಿರುವಂತ ಹ್ಯೂಮನ್ ಒಂದ್ ಕಡೆಗೆ ಇವಾಲ್ವ್ ಆದ, ಸರಿ ಒಪ್ಕೊಳ್ಳೋಣ. ಅದಾದ್ಮೇಲೆ ಕಡೆಗೆ ಇಡೀ ಇವತ್ತು ನೋಡ್ತೀವಿ ನಾವು ಪ್ರಾಬಬ್ಲಿ ಮನುಷ್ಯ ಇಲ್ಲದೆ ಇರುವಂತ ಜಾಗನೇ ಇಲ್ಲ ಅಂತ ಹೇಳ್ಬೋದು ನಾವು. ಒಂದ್ ಕಡೆ ಬ್ಯಾಕ್ಟೀರಿಯಾ ಇಲ್ಲ ಇಲ್ದೇ ಇರೋ ಜಾಗ ಇಲ್ಲ ಅಂತ ಹೇಳ್ಬೋದು, ಇನ್ನೊಂದ್ ಕಡೆ ಮನುಷ್ಯ ಇಲ್ದೇ ಇರೋ ಜಾಗ ಇಲ್ಲ ಅಂತ ನಾವು ಹೇಳ್ಬೋದು. ಈ ಸದರ್ನ್ ಮತ್ತೆ ಈಸ್ಟರ್ನ್ ಪಾರ್ಟ್ ಆಫ್ ಆಫ್ರಿಕಾದಲ್ಲಿ ಏನ್ ಹ್ಯೂಮನ್ ಎವಲ್ಯೂಷನ್ ಆಗುತ್ತೆ, ಅಲ್ಲಿಂದ ಹೊರಟ ಲಾಂಗರ್ ಡಿಸ್ಟೆನ್ಸ್ ತಿರ್ಗಾಡ್ಕೊಂಡು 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 ಇಲ್ಲಿಗೆ ಬರೋದನ್ನ ನೋಡ್ತೀವಿ ಬಿಫೋರ್ ಸೆವೆಂಟಿ ತೌಸಂಡ್ ಇಯರ್ಸ್. ಕೆಲವು ಜನ ಸೆವೆಂಟಿ ತೌಸಂಡ್ ಇಯರ್ಸ್ಗಿಂತ ಮುಂಚೆ ಹೋಮೋಸೇಪಿಯನ್ ಸೇಪಿಯನ್ಸ್ ಬಂದ ಅಂತಾರೆ, ಇನ್ನ ಸುಮಾರು ಜನ almost one point five lakh years before ಇಲ್ಲಿ ಮನುಷ್ಯ ಬಂದ, ಫಸ್ಟ್ ಹ್ಯೂಮನ್ ಬಂದ ಅಂತ ಸುಮಾರು ಜನ ಹೇಳೋದನ್ನ ನಾವು ನೋಡ್ತೀವಿ. ಸೊ ಇಲ್ಲಿಂದ ಮತ್ತೆ ಮೈಗ್ರೇಷನ್ ಬೇರೆ ಬೇರೆ ಕಡೆಗೆ ಹೋಗೋದನ್ನ ನಾವು ನೋಡ್ತೀವಿ. ಸೊ ಈ ತರ ಹ್ಯೂಮನ್ ಎವಲ್ಯೂಷನ್ ಆಗಿರೋದನ್ನ ನೋಡ್ಬೋದು ನಾವು. ಸದರನ್ ಮತ್ತೆ ಈಸ್ಟರ್ನ್ ಪಾರ್ಟ್ ಆಫ್ ಆಫ್ರಿಕಾದಿಂದ ಎಲ್ಲಾ ಕಡೆನೂ ಕೂಡ ಇನಿಷಿಯಲ್ ಸ್ಟೇಜ್ ಅಲ್ಲಿ ನೋಡ್ತೀವಿ. ಇನಿಷಿಯಲ್ ಸ್ಟೇಜ್ ನಲ್ಲಿ ವಿ ಮೈಗ್ರೇಟೆಡ್ ಯೂಸಿಂಗ್ ಕೋಸ್ಟ್, ಆ ಕೋಸ್ಟಲ್ ರೀಜನ್ ಇಂದಾನೆ ಮೈಗ್ರೇಟ್ ಆಗೋದನ್ನ ನಾವು ನೋಡ್ತೀವಿ. ಸರ್ ಹೆಂಗ್ ಮೈಗ್ರೇಟ್ ಆದ ಸರ್, ಇಲ್ಲಿ ಸಮುದ್ರ ಬರುತ್ತಲ್ವಾ, ಏನ್ ದೋಣಿ ಮಾಡ್ಕೊಂಡು ನಾವು ಅಂತ ಕೇಳ್ಬೋದು ನೀವು.
ಒಂದು ಫಿಫ್ಟೀನ್ ತೌಸಂಡ್ ಇಯರ್ಸ್ ಮುಂಚೆ ಐಸ್ ಏಜ್ ಅಂತ ಒಂದಿತ್ತು, ಕೇಳಿರ್ಬೋದು ನೀವು. ಐಸ್ ಏಜ್ ನಲ್ಲಿ ಈ ಪಾರ್ಟ್ ಏನ್ ನೋಡ್ತೀವಿ ನಾವು, ಈ ಪಾರ್ಟ್ ಏನ್ ನೋಡ್ತೀವಿ, ಎಲ್ಲಾನು ಕೂಡ ಐಸ್ ಕ್ರಿಸ್ಟಲ್ಸ್ ಆಗಿ ಎಲ್ಲಾನು ಕೂಡ ಫ್ರೋಸ್ ಆಗ್ಬಿಟ್ಟಿತ್ತು, ಎಲ್ಲಾನು ಕೂಡ ಫ್ರೀಸ್ ಆಗಿ ಗಟ್ಟಿಯಾಗಿ ಐಸ್ ಕುತ್ಕೊಂಡ್ಬಿಟ್ಟಿತ್ತು. ಆ ಜಾಗದಲ್ಲಿ ಸಿ ಲೆವೆಲ್ ಬಹಳ ಕಡಿಮೆ ಇತ್ತು. ಸೊ ಎಲ್ಲಾನು ಕೂಡ ಪ್ರತಿಯೊಂದು ಕಾಂಟಿನೆಂಟ್ ಕೂಡ ಕನೆಕ್ಟ್ ಆಗಿದ್ದನ್ನ ನಾವು ನೋಡ್ಬೋದು. ಸೊ ಈ ಒಂದು ಕನೆಕ್ಷನ್ಸ್ ನ ಯೂಸ್ ಮಾಡ್ಕೊಂಡು, ಕೋಸ್ಟ್ ನ ಯೂಸ್ ಮಾಡ್ಕೊಂಡು ಸದರ್ನ್ ಮತ್ತೆ ಈಸ್ಟರ್ನ್ ಪಾರ್ಟ್ ಅಲ್ಲಿ ಇವಾಲ್ವ್ ಆಗಿರುವಂತ ಮನುಷ್ಯ ಏನ್ ಮಾಡ್ತಾನೆ, ಎಲ್ಲಾ ಕಡೆನೂ ಕೂಡ ನಿಧಾನಕ್ಕೆ ಅವನ ಸ್ಪೀಶೀಸ್ ನ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಅದೇ ತರದಲ್ಲಿ almost two lakh years before ಇಂಡಿಯಾಗೂ ಕೂಡ ಬರೋದನ್ನ ನಾವು ನೋಡ್ತೀವಿ. ಅಂದ್ರೆ ಇಂಡಿಯಾಗೆ ಬಂದ್ಬಿಡ್ತಾನೆ, ನಮ್ ದೇಶಕ್ಕೆ ಬಂದು ಇಲ್ಲೇ ಸ್ಪೆಷಲ್ ಆಗಿ ಇವಾಲ್ವ್ ಆಗ್ತಾನ? ಇಲ್ಲ. ಸೀರೀಸ್ ಆಫ್ ಮೈಗ್ರೇಷನ್ಸ್ ನೋಡ್ತೀವಿ ನಾವು. ಫಸ್ಟ್ ಮನುಷ್ಯ ಬರೋದು ಎರಡು ಲಕ್ಷದ ವರ್ಷದ ಹಿಂದೆ, ಅದಾದ್ಮೇಲ್ಗಡೆಗೆ ಇನ್ನೊಂದು ಬ್ಯಾಂಡ್ ಬರುತ್ತೆ, ಅದಾದ್ಮೇಲ್ಗಡೆಗೆ ಇನ್ನೊಂದು ಬ್ಯಾಂಡ್ ಬರುತ್ತೆ, ಅದಾದ್ಮೇಲ್ಗಡೆಗೆ ಇನ್ನೊಂದು ಬ್ಯಾಂಡ್ ಬರುತ್ತೆ. ಸೀರೀಸ್ ಆಫ್ ಮೈಗ್ರೇಷನ್ಸ್ ನೋಡ್ತೀವಿ ನಾವು. ಆ ಸೀರೀಸ್ ಆಫ್ ಮೈಗ್ರೇಷನ್ಸ್ ಇಂದ ಇವತ್ತು ನಾವು ಒಂದು ದೇಶ ಮಾಡ್ಕೊಂಡಿರೋದನ್ನ ನೋಡ್ಬೋದು. ಅದಕ್ಕೆ ನಾವು india ಅಂತ ಕರಿಬೋದು. ಸೊ ಈ ತರ ಒಂದು ಮೈಗ್ರೇಷನ್ ಇಂದ ನಮ್ಮಲ್ಲಿ ಹ್ಯೂಮನ್ ಪಾಪ್ಯುಲೇಷನ್ ಸ್ಟಾರ್ಟ್ ಆಯ್ತು ಅಂತ ಹೇಳ್ಬೋದು ನಾವು ಸಬ್ ಕಾಂಟಿನೆಂಟ್ ಅಲ್ಲಿ. ಸೊ ಇಲ್ಲಿ.